ದೂರ ಇಟ್ಕೊಳ್ಳಿ.
ಮೈಕ್
ಕೂತಿರ್ಲಿ.
ಕೇಳ್ತಾ ಇಲ್ಲ.
ಹಲೋ ಹಲೋ
ಹೇಳಿ ಹೇಳಿ.
ಮೈಕ್ ದೂರ ಇಟ್ಕೊಳ್ಳ.
ವೀರಶೈವ ಗುರುಗಳೇ, ವೀರಶೈವರು ಲಿಂಗಾಯತರು ಅನ್ನೋ ಪದ ಯಾಕೆ ಬಂತು? ಮೊದಲು ಯಾರೇ ಆಗಲಿ ಲಿಂಗಾಯತರು ಇಲ್ಲ ವೀರಶೈವರು ಅಂತ ಹೇಳ್ತಿದ್ರು, ಇಲ್ಲ ಲಿಂಗಾಯತರು ಅಂತ ಹೇಳ್ತಾ ಇದ್ರು. ಈಗ ಯಾಕೆ ವೀರಶೈವರು ಲಿಂಗಾಯತರು ಅಂತ ಬಂತು?
ವೀರಶೈವರು ಲಿಂಗಾಯತರು ಬೇರೆ ಬೇರೆನ ಒಂದೇನ ಯಾಕೆ ಅನ್ನೋದು ಆತನ ಅಭಿಪ್ರಾಯ.
ಈಗ ಅದರಿಂದ ಗೌರ್ಮೆಂಟ್
ಮೈಕೊಡಪ್ಪ ಹೇಳ್ತಾರೆ. ನೀವು ಡಾಕ್ಟರ್ ಜಯಪ್ಪನವ್ರು ಬರೆದಂಥ ಒಂದು ಲೇಖನವನ್ನು ಬಹಳ ಹಿಂದೆ ಗಮನಿಸಿರ್ಬೇಕು. ಆ ಲೇಖನದಲ್ಲಿ ಅವರು ಬರೆದಿದ್ದು, ಲಿಂಗಾಯತ ವೀರಶೈವರಿದ್ದಾರೆ ಹೊರತಾಗಿ ವೀರಶೈವ ಲಿಂಗಾಯತರು ಇಲ್ಲ. ಪಾರಿಭಾಷಿಕವಾಗಿ ಲಿಂಗಾಯತ ವೀರಶೈವ ಹೆಚ್ಚು ಕಡಿಮೆ ಒಂದೇ ಅರ್ಥದಲ್ಲಿ ಬಳಕೆ ಆಗಿರುವಂಥ ಪದಗಳು. ನೀವು ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ನೀವು ಯಾರು ಅಂತ ಕೇಳಿದ್ರೆ ಲಿಂಗಾಯತರು ಅಂತಲೇ ಹೇಳ್ತಾರೆ ಹೊರತಾಗಿ ಯಾರು ವೀರಶೈವರು ಅಂತ ಹೇಳೋದಿಲ್ಲ. ಲಿಂಗಾಯತ ಖಾನಾವಳಿ ಇದಾವು, ಲಿಂಗಾಯತ ವಿದ್ಯಾಸಂಸ್ಥೆಗಳಿದಾವು, ಲಿಂಗಾಯತ ಸಂಘ ಸಂಸ್ಥೆಗಳಿದಾವು. ಹಾಗಾಗಿ ಲಿಂಗಾಯತ ವೀರಶೈವ ಅನ್ನುವಂಥದ್ರಲ್ಲಿ ಹೆಚ್ಚಿನ ವ್ಯತ್ಯಾಸಗಳು ಇಲ್ಲ. ಆದರೆ ಈಗ ಆ ವ್ಯತ್ಯಾಸಗಳನ್ನು ನಾವು ನಾವೇ ಹೆಚ್ಚು ಮಾಡ್ತಾ ಇದ್ದೀವಿ.
ಹಾ, ಇಲ್ಲಿ ಮುಂದಿನ ಪ್ರಶ್ನೆ.